ಸೊಸೆಯ ದಾಹ ತೀರಿಸಿದ ಮಾವ ರಾಜೀವ ಒಂದು ವಿದೇಶಿ ಕಂಪನಿಯೊಂದರಲ್ಲಿ ದೊಡ್ಡ ಹುದ್ದೆಯಲ್ಲಿ ಇರುವವರು. ಹುಟ್ಟ ಶ್ರೀಮಂತ. ವಯಸ್ಸು 56 ವರ್ಷ. ಕೆಲಸದಿಂದ ನಿವೃತ್ತಿ ಹೊಂದಲು ಇನ್ನೂ 4 ವರ್ಷಗಳಿದ್ದವು. ಪತ್ನಿ ಸುಮತಿ ವಯಸ್ಸು 52. ಸಾಮಾಜಿಕವಾಗಿತ್ತು ಸೊನ್ನೆ ಬಾಚುರುಕಾಗಿರುವವರು. ಅವರು ಶ್ರೀಮಂತ ಕುಟುಂಬದಿಂದ ಬಂದವರೇ. ಪೂರ್ವ ಮಗ ಕಾರ್ತಿಕ್ ವರ್ಷ 32, ಜರ್ಮನಿಯಲ್ಲಿ ಕೆಲಸ. ಮದುವೆಯಾಗಿ 3 ವರ್ಷಗಳಾಗಿವೆ. ಪತ್ನಿ ಸುಮ ವಯಸ್ಸು 30 ವರ್ಷ, ಬಿಲ್ಡರ್ ಮಗಳು. ಇವರಿಗೆ 1 ವರ್ಷದ ಒಂದು ಮಗು. ಮದುವೆಯಾಗಿ 3 ವರ್ಷ ಕಳೆದರು ಕಾರ್ತಿಕ್ಗೆ ಪತ್ನಿಯನ್ನು ಜರ್ಮನಿಗೆ ಕರೆದುಕೊ ಸೊನ್ನೆ ಹೋಗಲು ಆಗಿರಲಿಲ್ಲ. ರಾಜೀವ ಪತ್ನಿ ಸುಮತಿ ತೆಳ್ಳಗೆ ಬೆಳ್ಳಗೆ ಇರುವವರು. ದೇಹದಲ್ಲಿ ಮಾಂಸ ಕಡಿಮೆ. ರಾಜೀವರಿಗೆ ಮಾಂಸ ಇರುವವರು ಇಷ್ಟ. ಕಳ್ಳ ಕೃಷ್ಣ ತನ್ನ ಕಚೇರಿಯಲ್ಲಿರುವ ಯಾವ ಹೆಣ್ಣನ್ನು ಬಿಟ್ಟಿಲ್ಲ. ರಾಜೀವ ನೋಡಲು ಹಾಗೆ ಸುಂದರವದನ, ಚೆನ್ನಾಗಿರೋ ಮೈಕಟ್ಟು, ಮೃದುವಾದ ಮಾತು. ಕಾರ್ತಿ ಅವನ ಮಗು ಹುಟ್ಟಿದಾಗ ಬಂದು ಹೋದವನು. ರಜೆ ಸಿಕ್ಕಿಲ್ಲದ ಕಾರಣ ಪುನಃ ಬಂದಿಲ್ಲ. ಸೊಸೆ ಸುಮನ 1 ವರ್ಷದಿಂದ ಬಾಣಂತಿ ಸೇವೆ ಎಲ್ಲಾ ಮಾಡಿಸಿಕೊಂಡು ಸುಂದರವಾಗಿ ಉಬ್ಬಿದ್ದಾಳೆ. ಅವಳ ಮಗುವಾಗುವ ಮೊದಲಿನ ನೈಟ್ ಗೌನ್ಗಳೆಲ್ಲ ಬಿಗಿಯಾಗಿವೆ. ರಾಜೀವವಿನ ಕಣ್ಣಿಗೆ ಬೀಳದೆ ಇರುತ್ತದೆಯೇ? ರಾಜೀವವಿನ ಕಣ್ಣು ಆಗಾಗ ಸೊಸೆಯ ಮೇಲೆ ಹೋಗುತ್ತಿರುತ್ತದೆ. ಅದಕ್ಕೆ ಸರಿಸರಿಯಾಗಿ ಸೊಸೆ ಹೊಸ ನೈಟ್ ಗೌನ್ ತೆಗೆದುಕೊಳ್ಳದೆ ಹಳೆ ನೈಟ್ ಗೌನಿನಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಅವಳ ನೈಟ್ ಗೌನ್ ಅಂದರೆ ಬರೀ ಮೊಣಕಾಲಿನೊಳಗೆ ಇರುವ ಗೌನ್. ಸುಮನಿಗೆ ಗೊತ್ತು ಅವಳ ಮಾವ ಅವಳನ್ನು ಹದ್ದಿನಂತೆ ದಿಟ್ಟಿಸುತ್ತಾನೆ ಎಂದು. ಅವಳಿಗೂ ಗಂಡು ಸಂಪರ್ಕವಿಲ್ಲದೆ 1 ವರ್ಷದ ಮೇಲೆ ಆಗಿದೆಯಲ್ಲ, ಮೈಯಲ್ಲಿ ಏನೋ ತುಡಿತ. ಮಾವನೆದುರು ಸ್ವಲ್ಪ ವಯಾರ ಮಾಡುತ್ತಾಳೆ. ಮಾವನಿಗೂ ಅದು ಖುಷಿ ಕೊಡುತ್ತದೆ. ಇದೆಲ್ಲ ಸುಮತಿಗೆ ತಿಳಿದಿದೆ. ಆದರೆ ಅವಳ ಗಂಡನ ಬುದ್ಧಿ ಗೊತ್ತಿರುವ ಅವಳು ಅವರನ್ನು ಅವರಷ್ಟಕ್ಕೆ ಬಿಟ್ಟಿದ್ದಾಳೆ. ರಾಜೀವವಿಗೆ ಸುಮತಿಯಲ್ಲಿ ಆಸಕ್ತಿ ಕಡಿಮೆಯಾದ ಕಾರಣ ಹೆಚ್ಚು ಮಿಲನ ಇಲ್ಲ. ಆ ದಿನ ಆದಿತ್ಯವಾರ ಸುಮತಿ ಅವರ ಮಹಿಳಾ ಸಮಾಜದ ಕಾರ್ಯಕ್ರಮ ಇದೆ ಎಂದು ಬೆಳಿಗ್ಗೆನೆ ಹೋಗಿದ್ದರು. ರಾಜೀವ ಬೆಳಿಗ್ಗೆ ಒಂದು ಬಾರಿ ತನ್ನ ಕಚೇರಿಗೆ ಹೋಗಿ ಬಾಕಿ ಇದ್ದ ಕೆಲಸಗಳನ್ನು ಮುಗಿಸಿ ಬಂದರು. ಮಧ್ಯಾಹ್ನ ಊಟ ಮಾಡಿ ಸೊಸೆಯ ಕೋಣೆಗೆ ಹೋದರು. ಸುಮ ಹಾಸಿಗೆಯ ಮೇಲೆ ಒರಗಿಕೊಂಡು ಮಗುವನ್ನು ಮಲಗಿಸುತ್ತಿದ್ದಳು. ಎರಡು ಪರ್ವತ ನಿಂತಂತೆ ಕಾಣುತ್ತಿತ್ತು. ಗೌನ್ ಬಿಗಿಯಾಗಿ ಈಗ ಆ ಎರಡು ಚೆಂಡುಗಳು ಹೊರಹಾರುತ್ತವೆ ಎನ್ನುವ ಸ್ಥಿತಿಯಲ್ಲಿತ್ತು. ಸುಮಾ ಊಟ ಆಯ್ತೇನಮ್ಮ ಎಂದು ರಾಜೀವ ಬಾಗಿಲಲ್ಲಿ ನಿಂತು ಕೇಳಿದರು. ಆಯ್ತು ಮಾವ ಎಂದು ನಾಚಿ ಅವಳ ಎದೆಯ ಮೇಲೆ ಬಾತ್ ಟವೆಲ್ ಅನ್ನು ಎಳೆದುಕೊಂಡು ಹೇಳಿದಳು. ಪಾಪು ನೇದ್ ರೇ ಮಾಡ್ತಾ ಇದ್ದೇನೋ ಎಂದು ಪಾಪುವನ್ನು ನೋಡುತ್ತಾ ಕೇಳಿದರು. ಹೌದು ಮಾವ, ನಿಮ್ಮದು ಊಟ ಆಯ್ತಾ ಮಾವ ಎಂದು ಮಲಗಿದಲಿಂದ ಎದ್ದು ಕೂತು ಕೇಳಿದಳು. ಎದ್ದು ಕೂರುವಾಗ ಟವೆಲ್ ಕೆಳಗೆ ಜಾರಿತು ಮತ್ತು ಸುಮ ಅದನ್ನು ಪುನಃ ಮುಚ್ಚಲು ಹೋಗಲಿಲ್ಲ. ಅವಳ ಗೌನಿನಲ್ಲಿ ಅಚ್ಚು ಕಾಣುತ್ತಿತ್ತು. ರಾಜೀವವಿನ ದೃಷ್ಟಿ ಅಲ್ಲಿಗೆ ಒಂದು ಬಾರಿ ಹೋಯಿತು. ನಿನ್ನ ಬಳಿ ಮಾತಾಡದೆ ತುಸ ಸುನ್ನೆ ಬಾ ದಿನಗಳಾದವು, ಹಾಗೆ ಬಂದೆ ಎಂದರು. ಅಂಬಾ ನನ್ನ ಕೋಣೆಗೆ ಹೋಗೋಣ, ಇಲ್ಲಿ ಮಾತಾಡಿದರೆ ಪಾಪುಗೆ ಎಚ್ಚರ ಆಗಬಹುದು ಎಂದರು. ಅವರ ಕೊನೆಗೆ ಹೋಗಿ ಕೂಕೋ ಎಂದು ತಮ್ಮ ಮಂಚ ತೋರಿಸಿದರು ಮತ್ತು ತಾವು ಮಂಚದ ಮೇಲೆ ಸ್ವಲ್ಪ ದೂರದಲ್ಲಿ ಕೂತರು. ಸುಮ ಹೇಗಿದ್ದೀಯಮ್ಮ, ನಿಂಗೆ ತುಂಬಾ ಬೇಜಾರು ಇರಬೇಕಲ್ಲ, ಇನ್ನು ಜರ್ಮನಿಗೆ ಹೋಗೋಕೆ ಆಗಲಿಲ್ಲ ಅಂತ ಎಂದು ಅವಳ ಇಡೀವನ್ನು ಗಮನಿಸುತ್ತಾ ಕೇಳಿದರು. ಏಕ ಉದ್ಧರಣ ಚಿಹ್ನೆ ಏಕ ಉದ್ಧರಣ ಚಿಹ್ನೆ ಪೂರ್ಣ ವಿರಾಮ. ಒಂತರದಲ್ಲಿ ಹೌದು ಮಾವ್, ಆದರೆ ಪಾಪು ಚಿಕ್ಕದಿರುವಾಗ ನಾನು ಇಲ್ಲಿದ್ದಿದ್ದೇ ಒಳ್ಳೆಯದಾಯಿತು. ಆದರೆ ಇನ್ನೂ ಹೋಗಬೇಕು ಅನ್ಸುತ್ತೆ. ಇವರು ಬಂದು ಹತ್ತಿರ ಹತ್ತಿರ 1 ವರ್ಷ ಆಗ್ತಾ ಬಂತಲ್ಲ ಏ ಸೊನ್ನೆದಳು. ಹೌದು, ತುಂಬಾ ಹೆಚ್ಚು ಸಮಯ ಬಿಟ್ಟಿರೋಕೆ ಕಷ್ಟ ಅಲ್ವಾ, ನನಗೆ ಅರ್ಥ ಆಗುತ್ತೆ, ಚಿಕ್ಕ ವಯಸ್ಸು ಇಬ್ಬರದ್ದು ಎಂದು ನಗುತ್ತಾ ಹೇಳಿದರು. ಅದಕ್ಕೆ ಸುಮನಾಚಿ ಹಾಗಲೂ ಇಲ್ಲ ಮಾವ, ಮದುವೆ ಆದ್ಮೇಲೆ ಜೊತೆಗೆ ಇರಬೇಕು ಅಂದಳು. ಅದು ಹೌದು ಕಣಮ್ಮ, ಜೊತೆಗೆ ಇಲ್ಲದೆ ಇದ್ರೆ ಸರಿ ಇರಲ್ಲ, ನಿಂಗೂ ಸಮಯ ಕಳೆಯುವುದು ಕಷ್ಟ. ಮತ್ತೆ ರಾತ್ರಿ ಸಮಯ ಕಳೆಯುವುಕೂ ಕಷ್ಟ ಎಂದರೂ ಚುಡಾಯಿಸುವ ಸೊನ್ನೆ ತೇನಸು ನಗುತ್ತಾ, ಓಹೋ ಹಾಗೇನಿಲ್ಲ ಮಾವ್, ಮಾತಾಡ್ತಾ ಇರ್ತೀವಲ್ಲ, ಹೌದು ಕೆಲವು ಬಾರಿ ರಾತ್ರಿ ನಿದ್ರೆನೇ ಬರಲ್ಲ ಎಂದು ನಾಚಿ ತಲೆ ಕೆಳಗೆ ಹಾಕಿದಳು. ಹೀಗೆ ಹೇಳ್ತೇನೆ ಸೊನ್ನೆ, ಬೇರೆ ತಿಳ್ಕೋಬೇಡ, ಕಾರ್ತಿ ನಿನ್ನನ್ನ ಹೇಗೆ ಬಿಟ್ಟು ಇರ್ತಾನೋ ಗೊತ್ತಿಲ್ಲ, ರಜಾ ಹಾಕೋದು ಇಲ್ಲ, ಆ ಕೆಲಸ ಬಿಟ್ಟು ಇಲ್ಲೇ ಬೆಂಗಳೂರಲ್ಲೇ ಬೇರೆ ಒಳ್ಳೆ ಕೆಲಸ ನೋಡೋದು ಮಾಡಬಹುದಿತ್ತು. ಇಷ್ಟು ಸುಂದರ ಪತ್ನಿ, ಎಷ್ಟು ಸುಂದರ ಮೈಕಟ್ಟು, ಒಂದು ವರ್ಷದಲ್ಲಿ ಅಂತೂ ತುಂಬಾ ಸುಂದರಿಯಾಗಿದ್ದೀಯಾ ನೀನು, ಒಂದು ಮಗುವಿನ ಅಮ್ಮ ಅಂತ ಅನ್ಸೋದೇ ಇಲ್ಲ ಎಂದು ಸ್ವಲ್ಪ ಸೊಸೆಯನ್ನು ಉಬ್ಬಿಸಿದರು. ಓಹೋ ಮಾವ, ನೀವು ಅಷ್ಟೇ, ನಿಮಗೆ ಇಷ್ಟು ವಯಸ್ಸಾಗಿದೆ ಎಂದು ಯಾರೂ ಅನ್ನಲ್ಲ, ನಿಮ್ಮ ಮೈಕಟ್ಟು ಒಳ್ಳೆ ಬಾಡಿ ಬಿಲ್ಡರ್ ತರ ಇದೆ ಅಂದಳು. ಸುಮಾ ಚೆನ್ನಾಗಿ ಹೇಳ್ತೀಯಾ ನೀನು, ನೋಡು ನಿನ್ನ ಗೌನಲ್ಲಿ ಎಷ್ಟು ಟೈಟ್ ಆಗಿದೆ ಎಂದು ಅವಳನ್ನು ನೋಡುತ್ತಾ ಹೇಳಿದರು. ತೂ ಹೋಗಿ ಮಾವ, ನಿಮ್ಮ ಕಣ್ಣು ಯಾವಾಗಲೂ ಅಲ್ಲೇ ಇರುತ್ತೆ, ಹೆದರಿಕೆ ಆಗಲ್ವಾ ನಿಮಗೆ ಅತ್ತೆ ನೋಡಿದ್ರೆ ಎಂದಳು. ಅಂದರೆ ಸುಮನಿಗೆ ಕೋಪ ಬಂದಿಲ್ಲ, ಮಾವ ತನ್ನ ಮೇಲೆ ಕಣ್ಣು ಹಾಕಿದ್ದು ಎಂದಾಯಿತು. ಏ ಅವಳಿಗೆ ಎಲ್ಲಿ ಗೊತ್ತಾಗುತ್ತೆ ಬಿಡು ಎಂದರು. ರಾಜೀವ ಸ್ವಲ್ಪ ಸೊಸೆಯ ಹತ್ತಿರಕ್ಕೆ ಹೋಗಿ ಕುಳಿತರು. ರಾತ್ರಿ ಎಲ್ಲಾ ಒಬ್ಬಳೇ ಹೇಗೆ ಕಳಿತೀಯ ಸುಮಾ, ನಿನ್ನ ತುಂಬಿದ ಕೊಬ್ಬಿದ ದೇಹ ಹೇಗೆ ತಡ್ಕೋತೀಯ ಆಸನ ಎಂದು ತನ್ನ ಕೈಯನ್ನು ಅವಳ ತೊಡೆಯ ಮೇಲಿರಿಸಿ ಕೇಳಿದರು. ಕಷ್ಟ ಮಾವ, ಆದರೂ ಏನು ಮಾಡೋದು ಎಂದು ಮೆಲ್ಲನೆ ಹಾಸಿಗೆ ಮೇಲೆ ಮಲಗಿದಳು. ನಾನಿದ್ದೀನಲ್ಲ ಸುಮಾ, ನಿನ್ನ ಮಾವ ಸೊಸೆಯ ಸೇವೆ ಮಾಡಲು ನಾನು ಇನ್ನೂ ಬದುಕಿದ್ದೀನಿ ಎನ್ನುತ್ತಾ ಇಬ್ಬರು ಎಂಜಾಯ್ ಮಾಡಲು ಪ್ರಾರಂಭಿಸಿದರು. ಒಳ್ಳೆಯದಾಯಿತು ಮಾವ, ನೀವು ಈಗ ಬಂದಿರೋದು, ಅತ್ತೆ ಬರೋದು ಹೇಗೂ ಲೇಟ್ ಅಲ್ವಾ, ನನ್ನ ದೇಹಕ್ಕೂ ಒಂದು ಗಂಡಸಿನ ಗಡಸು ತಾಗಬೇಕಿತ್ತು, ನೀವು ಸಿಕ್ಕಿದ್ದು ಒಳ್ಳೆಯದಾಯಿತು. ಇದಕ್ಕೆ ಮೊದಲೇ ನನ್ನ ನೀವು ಟ್ರೈ ಮಾಡ್ತೀರಾ ಅನ್ಕೊಂಡೆ, ಆದರೆ ನೀವು ತುಂಬಾ ಸಮಯ ತಗೋ ನಡಿ ಎನ್ನುತ್ತ ಮೇಲೆ ಕೆಳಗೆ ಮಾಡತೊಡಗಿದಳು. ಏ ಹಾಗೆ ಅಷ್ಟು ಬೇಗ ಸೊಸೆ ಮೇಲೆ ಕೈ ಹಾಕೋಕೆ ಆಗುತ್ತೇನೆ, ನೋಡ್ಕೊಡು ಇಳಿಸಬೇಕು, ಈಗ ನೋಡು ಸಮಯ ಕೂಡಿ ಬಂತು ಎಂದನು. ಸೈಟ್ ಚೆನ್ನಾಗಿದೆ ಮಾವ ನಿಮ್ಮ ರಾಜಂದು ಅಂದಳು. ನಿನ್ನದೇನು ಕಮ್ಮಿ ಏಕ ಉದ್ದರಣ ಚಿಹ್ನೆ ಏಕ ಉದ್ದರಣ ಚಿಹ್ನೆ ಉಸ್ ಎಂದು ರಾಜೀವ ಸುಮನ ಮೇಲೆ ಬಿದ್ದ ಇದ್ದರು. ಸುಮ ಅನೇಕ ದಿನಗಳ ನಂತರ ಸುಖ ಅನುಭವಿಸಿ ಶಕ್ತಿ ಇರಲಿಲ್ಲ, ಬಿದ್ದುಕೋ ಸೊನ್ನೆಳು. ಸ್ವಲ್ಪ ಹೊತ್ತು ಆದ ಮೇಲೆ ಇಬ್ಬರು ಕಣ್ಣು ಬಿಟ್ಟು ಒಬ್ಬರಿಗೊಬ್ಬರು thanks ಮಾವ ಅಂದಳು. ಸುಮಾ thanks, ನಾನು ನಿನಗೆ ಹೇಳಬೇಕು, ಈ ವಯಸ್ಸಾದ ಮಾವನಿಗೆ ನಿನ್ನಂತಹ ತರುಣಿ ಸುಖ ತೋರಿಸಿದೆಯಲ್ಲ ಹಾಗೆ ಹೇಳಿ ಕೆಳಗಿಳಿದು ನಗುತ್ತಾ ತನ್ನ ಕೋಣೆಗೆ ಹೋದಳು. ಧನ್ಯವಾದಗಳು ವೀಕ್ಷಕರೇ, ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.